ನಮಸ್ಕಾರ ಎಲ್ರಿಗೂ, welcome to Preity's Silks. ಇವತ್ತಿನ ದಿನ ನಿಮ್ಮೆಲ್ಲರಿಗೂ ಒಂದು ಸಿಹಿ ಸುದ್ದಿ ಹೇಳೋಣ ಅಂತ ಬಂದಿದ್ದೀನಿ. ನಮಗೆ ನಮ್ಮ ಕಸ್ಟಮರ್ಸೇ ನಮಗೆ ಎಲ್ಲ ಥರದ್ದು ಸಪೋರ್ಟು. ನಾವು ಎಷ್ಟೊಂದು ಜನ ಕೇಳ್ತಾರೆ, ನೀವು ಹೆಂಗೆ ಮಾಡಿದ್ರಿ ಈ ಥರ ಎಲ್ಲ, ಹೇಗೆ ಇಷ್ಟು ನೀವು ರೀಚ್ ಆದ್ರಿ ಕಸ್ಟಮರ್ಸ್ ಇದೆಲ್ಲ ಅಂತ ತುಂಬ ಜನ ಕೇಳ್ತಾರೆ. ನಾವು ಯಾರಿಗೂ ಪೇಯ್ಡ್ ಅಡ್ವರ್ಟೈಸ್ಮೆಂಟ್ಸ್ ಕೊಟ್ಟಿಲ್ಲ, ಯಾವ ಸೆಲೆಬ್ರಿಟೀಸ್ನು ನಾವಾಗೆ ಕರೆದು ಆ್ಯಡ್ ಮಾಡಿ ನಮ್ಮನ್ನ ಪ್ರಮೋಟ್ ಮಾಡಿ ಅಂತ ಕೇಳ್ಕೊಂಡಿಲ್ಲ. ನಮಗೆ ನಮ್ಮ ಕಸ್ಟಮರ್ಸೇ ಸೆಲೆಬ್ರಿಟೀಸ್. ಸೊ ಅದರಿಂದ ವರ್ಡ್ ಆಫ್ ಮೌತಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂತು ನಮ್ಮ ಶಾಪ್ಗೆ, ನಮ್ಮ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆ. ಆ್ಯಂಡ್ ತುಂಬ ಜನ ಬಂದವರು ಕೇಳೋರು, ಮೇಡಮ್ ಇಷ್ಟು ಚಿಕ್ಕದಿದೆ ಶಾಪು, ಸ್ವಲ್ಪ ದೊಡ್ಡದು ಮಾಡಿ, ನಾವು ತೊಗೋಬೇಕು ಅಂತ ಆಸೆಯಿಂದ ತುಂಬ ದೂರದಿಂದ ಬರ್ತೀವಿ, ಬಟ್ ಶಾಪ್ ಚಿಕ್ಕದಿರತ್ತೆ, ಕ್ರೌಡ್ ಇರುತ್ತೆ. ಸೊ ಕ್ರೌಡ್ ಇರೋದ್ರಿಂದ ನಮಗೆ ಕೂತ್ಕೊಂಡು ನಮಗೆ ನೋಡಿ ಖುಷಿಯಿಂದ ಕಲರ್ಸ್ನ ಕಣ್ ತುಂಬಿಸ್ಕೊಳಕ್ಕಾಗಲ್ಲ. ಸೊ ದಯವಿಟ್ಟು ಶಾಪ್ ಒಂದು ಸ್ವಲ್ಪ ದೊಡ್ಡದು ಮಾಡಿ ಅಂತ ತುಂಬ ಜನ ನಮಗೆ ಹೇಳಿದರು. ಆ್ಯಂಡ್ ಅದೇ ಜೊತೆಗೆ ಇನ್ನೂ ಇನ್ನೂ ಒಂದು ಏನು ಬಂದಿತ್ತು ನಮಗೆ ಕಸ್ಟಮರ್ಸ್ ಫೀಡ್ಬ್ಯಾಕ್ ಅಂದರೆ, ಫಸ್ಟ್ ಫ್ಲೋರಲ್ಲಿದೆ. ಸೊ ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ನಮ್ಮ ತಾಯಿ ಹತ್ತು ಬರೋಕ್ಕಾಗಲ್ಲ ಮೇಡಮ್, ಮಂಡಿ ನೋವು ಇದೆ, ನಮ್ಮ ಅತ್ತೆ ಹತ್ತು ಬರೋಕ್ಕಾಗಲ್ಲ, ನಮಗೆ ಕಷ್ಟ ಇದೆ, ಸೀರೆ ನೋಡೋದಕ್ಕೆ ತುಂಬ ಆಸೆ, ನಿಮ್ಮ ಸೀರೆಗಳು ತುಂಬ ಇಷ್ಟ ಆಗುತ್ತೆ, ಆದರೆ ಹತ್ತಿ ಬರೋದಕ್ಕಾಗಲ್ಲ, ಸೊ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಮ್ಯಾಮ್ ಅಂತ ತುಂಬ ಬಂದಿತ್ತು ಇದೆಲ್ಲನೂ. ಸೊ ಇದೆಲ್ಲಾನು ಮನಸ್ಸಲ್ಲಿ ಇಟ್ಕೊಂಡು ಇದೆಲ್ಲಾನು ನಾವು ನೋಡಿಕೊಂಡು ನಮ್ಮ ಕಸ್ಟಮರ್ಸ್ಗೋಸ್ಕರ ನಾವು ನಮ್ಮ ಶಾಪ್ನ ಶಿಫ್ಟ್ ಮಾಡ್ತಿದ್ದೀವಿ. So we are moving from this present location. ತುಂಬ ದೂರ ಹೋಗ್ತಿಲ್ಲ ನಾವು, ಇಲ್ಲಿಂದ ಒಂದು ಐನೂರು ಆರುನೂರು ಮೀಟ್ರ್ ಅಷ್ಟೇ. ಮೇಯ್ನ್ ರೋಡಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಈ ನಮ್ಮ ಇವಾಗ ಇರೋ ಅಂಗಡಿಗಿಂತ ಸ್ವಲ್ಪ ದೊಡ್ಡದು, ತುಂಬಾ ಹೆವಿ ದೊಡ್ಡದು ಅಂತಲೂ ಹೇಳಲ್ಲ ನಾನು, ಸುಮಾರಾಗಿ ಇದಕ್ಕಿಂತ ದೊಡ್ಡದಾಗಿರೋ ಶಾಪ್ಗೆ ನಾನು ನೋಡಿ ಎಲ್ಲ ಫೈನಲೈಸ್ ಆಗಿ ಇಂಟೀರಿಯರ್ಸ್ ನಡೀತಾ ಇದೆ. ಸೊ ಇಷ್ಟರಲ್ಲೇ ಮೂವ್ ಆಗ್ತೀವಿ. ಸೊ ದಯವಿಟ್ಟು ನೀವೆಲ್ಲರೂ ಅವತ್ತಿನ ದಿನ ಓಪನಿಂಗ್ ದಿನ ಬಂದು ಇಷ್ಟು ದಿನ ಹೇಗೆ ನಮಗೆಲ್ಲರಿಗೂ ಸಪೋರ್ಟ್ ಮಾಡಿ ಅಷ್ಟು ನಮಗೆ ಉತ್ಸಾಹ ಬರೋಷ್ಟು ನಮಗೆ ಮೋಟಿವೇಟ್ ಮಾಡಿ ನಮಗೆ ಬೆಳೆಸಿದಿರೋ, ಇನ್ನು ಮುಂದೆನೂ ಹಾಗೆ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಇದು ನಮ್ಮದು ಹೊಸ ಶಾಪ್ ಓಪನಿಂಗ್ ಬಂದು ಫೆಬ್ರವರಿ ಫೋರ್ಟೀನ್ತ್, ವ್ಯಾಲೆಂಟೈನ್ಸ್ ಡೇ ದಿನ. ಸೊ ಫೆಬ್ ಫೋರ್ಟೀನ್ತ್ ಓಪನಿಂಗ್ ಇದೆ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಸೊ ದಯಮಾಡಿ ಎಲ್ಲರನ್ನೂ ಕೇಳ್ಕೊತೀನಿ, ಹದಿನಾಲ್ಕನೇ ತಾರೀಕು ಹನ್ನೊಂದು ಗಂಟೆಗೆ ಓಪನಿಂಗ್ ದಿನ, ದಯವಿಟ್ಟು ನೀವು ಎಲ್ಲರೂ ಬನ್ನಿ. ಓಪನಿಂಗ್ ದಿನ ನೀವೆಲ್ಲರೂ ಇದ್ದರೆ ನನಗೂ ತುಂಬ ಖುಷಿ ಆಗತ್ತೆ. ಆ್ಯಂಡ್ ಹೀಗೆ ಮುಂದೆನೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಇವಾಗ ಇರೋ ಹೊಸ ಅಂಗಡಿ ಅಡ್ರೆಸ್ ಬಂದು ಇಲ್ಲಿಂದ five hundred six hundred meters ಅಂತ ಅಂತ ಏನೋ ಹೇಳಿದೆ, ಎಲ್ಲಿ ಅನ್ನೋದು ಕರೆಕ್ಟಾಗಿ ಹೇಳ್ತೀನಿ. ಹಂಪಿ ನಗರ ಪೋಸ್ಟ್ ಆಫೀಸ್ ಇದೆ. ಸೊ ಇವಾಗ ನಮ್ಮ ಪ್ರೆಸೆಂಟ್ ಲೊಕೇಶನಿಂದ ನಾವು ಸ್ಟ್ರೈಟ್ ಟುವರ್ಡ್ಸ್ ವಿಜಯನಗರ ಹೋದರೆ ಕೆಫೆ ಕಾಫಿ ಡೇ ಇದೆ. ಸೊ ಕೆಫೆ ಕಾಫಿ ಡೇ ಇಂದ ರೈಟ್ ತಿರ್ಕೊಂಡು ಡೌನ್ ಇಳಿದ್ರೆ ನಿಮಗೆ ರೈಟ್ ಸೈಡಲ್ಲಿ ಪ್ರಿಟಿ ಸಿಲ್ಕ್ಸ್ ಅಂತ ಬೋರ್ಡ್ ಇದೆ. ಸೊ ಮೇನ್ ರೋಡಲ್ಲೇ ಇದೆ.
ಇದಕ್ಕೆ ಹಂಪಿನಗರ ಪೋಸ್ಟ್ ಆಫೀಸ್ ಪಕ್ಕದಲ್ಲೇ ಬರುತ್ತೆ. ಆ, ನಮ್ಮ ಪಕ್ಕದಲ್ಲಿ ಇನ್ನೊಂದು ಲ್ಯಾಂಡ್ ಮಾರ್ಕ್ ಅಂದರೆ ಪ್ರವೀಣ್ ಜುವೆಲ್ಸ್ ಇದೆ. ಸೊ ಪ್ರವೀಣ್ ಜುವೆಲ್ಸ್ ಪಕ್ಕದಲ್ಲಿ ಈ ನೆಕ್ಸ್ಟ್ ಬಿಲ್ಡಿಂಗಲ್ಲಿ ಹಂಪಿನಗರ ಪೋಸ್ಟ್ ಆಫೀಸ್. ಇದು ಹಂಪಿ ನಗರದಲ್ಲೇ ಇರೋದು, ಆರ್ ಪಿ ಸಿ ಲೇಔಟಲ್ಲೇ. ಸೊ ಜಸ್ಟ್ ಇಲ್ಲಿಂದ five hundred six hundred meters ಅಷ್ಟೇ. ಸೊ ನಿಮ್ಮೆಲ್ಲರನ್ನೂ ಭೇಟಿ ಮಾಡೋದಕ್ಕೆ ಅಲ್ಲಿ ಕಾಯ್ತಿರ್ತೀನಿ. ಮಿಸ್ ಮಾಡದೆ ಎಲ್ಲರೂ ಬನ್ನಿ. ನಮಸ್ಕಾರ.